ನಿಮ್ಮ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ TV app ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಏಪ್ರಿಲ್ 25, 2025ರಂದು ಕೆಎಸ್‌ಆರ್‌ಟಿಸಿ ವಿಭಾಗೀಯ ಕಾರ್ಯಾಗಾರ mysuru ನಗರ ಮತ್ತು ಗ್ರಾಮಾಂತರ ವಿಭಾಗ ಬನ್ನಿಮಂಟಪ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 134ನೇ ಜಯಂತಿ ಪ್ರಯುಕ್ತ ಭೀಮ್ ಕಪ್ ಕ್ರಿಕೆಟ್ ಪಂದ್ಯಾವಳಿಯು ಪುರುಷರಿಗೆ mysuru ಕೆಆರ್ಎಸ್ ರೋಡ್ನಲ್ಲಿರುವ ರೈಲ್ವೆ ಕ್ರೀಡಾಂಗಣದಲ್ಲಿ ನಟರಾಜ್, ಜಿಜೆ ನಾಗೇಶ್ ಹಾಗೂ ರಾಜಣ್ಣರವರ ನೇತೃತ್ವದಲ್ಲಿ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಬೆಂಗಳೂರು ಕೇಂದ್ರ ಸಮಿತಿ ಸದಸ್ಯರಾದ ಶಾರದಯ್ಯ ಹಾಗೂ ಯೋಗಾನಂದ, mysuru ಗ್ರಾಮಾಂತರ ವಿಭಾಗ ಭದ್ರತಾ ಅಧಿಕಾರಿಗಳಾದ ರಘು, mysuru ಗ್ರಾಮ ವಿಭಾಗ ವಿಭಾಗೀಯ ಕಾರ್ಯದರ್ಶಿಯಾದ ವೀರಭದ್ರಸ್ವಾಮಿ, ಗೌರವಾಧ್ಯಕ್ಷರಾದ ಎಂಕೆ ರೇವಣ್ಣ, ಬೆಮೆಲ್ ಸಂಘ ಅಧ್ಯಕ್ಷರಾದ ಚಲುವರಾಜು, ಶಿಡ್ಲಘಟ್ಟ ತುಮಕೂರು ವಿಭಾಗ ಘಟಕ ವ್ಯವಸ್ಥಾಪಕರಾದ ಗಂಗಾಧರ್, ಮಂಡ್ಯ ವಿಭಾಗದ ಭದ್ರತಾ ಅಧಿಕಾರಿಯಾದ ರವೀಂದ್ರ, ಪಾಜಾ ಪವರ್ಗ ನೌಕರರ ಸಂಘ mysuru ಪ್ರಧಾನ ಕಾರ್ಯದರ್ಶಿ ರಾಜಕುಮಾರ್, ಪಾಜಾ ಪ್ರವರ್ಗ ನೌಕರರ ಸಂಘ mysuru ಕಾರ್ಯದರ್ಶಿಯಾದ ಸಿದ್ದರಾಜ್ ಹಾಗೂ ಮುಖ್ಯ ಅತಿಥಿಗಳು ಉಪಸ್ಥಿತರಿದ್ದರು.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜನ್ಮ ಜಯಂತಿ ಅಂಗವಾಗಿ KARNATAKA ರಾಜ್ಯ ರಸ್ತೆ ಸಾರಿಗೆ ನಿಗಮ, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಗಳ ನೌಕರರ ಸಂಘ mysuru ನಗರ ಮತ್ತು ಗ್ರಾಮಾಂತರ ವಿಭಾಗದಿಂದ ನಿನ್ನೆ ಮತ್ತು ಈ ದಿನ ರಾಜ್ಯ ಮಟ್ಟದ ಕ್ರಿಕೆಟ್ ಪಂದ್ಯಾವಳಿಯನ್ನು ಏರ್ಪಡಿಸಲಾಗಿ ಸುಮಾರು ತಂಡಗಳು ಆಗಮಿಸಿ ಈ ಕ್ರಿಕೆಟ್ ಟೂರ್ನಮೆಂಟನ್ನು ಯಶಸ್ವಿಗೊಳಿಸಿದ್ದೀರಿ. ನಿಮಗೆ ನಮ್ಮ ಪರವಾಗಿ ವಂದನೆಗಳು ಸಲ್ಲಿಸ್ತೇವೆ. ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಅಷ್ಟೇ ಮಾತ್ರ ಸೀಮಿತವಾಗದೆ ಈ ರೀತಿಯ ಕ್ರೀಡಾ ಚಟುವಟಿಕೆಗಳನ್ನು ಸಹ 2015ನೇ ಇಸ್ವಿಯಿಂದ ಭೀಮಾ ಕಪ್ ಅಂತ ಶುರು ಮಾಡಿ ಈ ಸುಮಾರು ಒಂದು 3-4 ವರ್ಷಗಳು ಕೋವಿಡ್ನಲ್ಲಿ ನಿಂತೋಗಿತ್ತು. ಆದರೆ ಈಗ ನಮ್ಮ ನಟರಾಜ್ ಇದೆ, ಇವರು ಅದನ್ನು ಹೋದ ವರ್ಷದಿಂದ ಕಂಟಿನ್ಯೂ ಮಾಡ್ಕೊಂಬಂದಿದ್ದಾರೆ. ಮೊದಲು ಅವರಿಗೆ ಅಭಿನಂದನೆಗಳ ತಿಳಿಸ್ತಾರೆ. ಕಾರಣ ಏನಪ್ಪ ಅಂದರೆ, ನಮ್ಮ ಇಡೀ ನೌಕರರ ಸಂಘ ಮಾಡದೇ ಇರೋ ಕೆಲಸವನ್ನು ನಟರಾಜ್ ಅವರು ಒಬ್ಬರೇ ನಿಂತ್ಕೊಂಡು ಮಾಡಿದ್ದಾರೆ. ಮತ್ತೊಮ್ಮೆ ಅಭಿನಂದನೆ ಕಳಿಸ್ತಾರೆ. ಮತ್ತು ಕ್ರೀಡಾಪಟುಗಳೇ, ನಾನು BMTCಯಲ್ಲಿ ಇದ್ದೆ 1980ನೇ ಇಸ್ವಿಯಲ್ಲಿ. ತುಂಬ ಖುಷಿ ಆಗ್ತದೆ. ತಾವು ಈ ದಿನ ಪಾರಿತೋಷಕವನ್ನು ಪಡಿತಾ ಇದ್ದೀರಿ. ಹಾಗೆ ಆಟ ಗೆಲುವು ಸೋಲು ಮುಖ್ಯ ಅಲ್ಲ, ನಾವು ಭಾಗವಹಿಸ್ತೀವಲ್ಲ ಅದು ಮುಖ್ಯ. ಇದರಲ್ಲಿ ಒಂದು ತಂಡ ಗೆಲ್ಲಲೇಬೇಕು, ಇನ್ನೊಂದು ತಂಡ ಸೋಲ್ಲೇಬೇಕು, ಇಲ್ಲ ಅಂದ್ರೆ ಕ್ರೀಡಾ ಅನ್ಸ್ಕೊಳ್ಳೋದಿಲ್ಲ. ಹೀಗಾಗಿ ಸೋತವ್ರು ಏನು ಬೇಜಾರು ಮಾಡ್ಕೋಬೇಡಿ. ಯಾಕೆಂದರೆ ಫೈನಲ್ವರೆಗೆ ಬಂದು ನೀವು ನಿಮ್ಮ ಆಟಗಳನ್ನ ಪ್ರದರ್ಶನ ಮಾಡಿದ್ದೀರಿ. ಲೈಕ್ that ಇವರು ನಮ್ಮ ಬ್ಯಾಂಗ್ಳೂರು BMTC ಅಥವಾ BMTC, Bangalore BMTC ಅವರು ಸಹ ತುಂಬ ಅತ್ಯುತ್ತಮವಾಗಿ ಆಡಿದ್ದಾರೆ. ನಿಮಗೆಲ್ಲರಿಗೂ ಹಾರ್ದಿಕವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಮತ್ತು ವಿಶೇಷವಾಗಿ ಈ ಸರ್ತಿ ಮಹಿಳಾ ಪಂದ್ಯಗಳು ಮಾಡಿದ್ದಾರೆ. ಅದರಲ್ಲಿ ಕೆ ಆರ್ ನಗರ
ಹೌದು sir, first place KR Nagar DWS.
ಅವರು ಸಹ ವಿನ್ ಆಗಿದ್ದಾರೆ. ಅದು ನಮ್ಮ ಮಹಿಳೆಯರು ಸಹ ಭಾಗವಹಿಸಿದ್ದಾರೆ, ಕ್ರಿಕೆಟ್ ಆಡಿದ್ದಾರೆ ಅಂತಂದರೆ ರಿಯಲಿ ಗ್ರೇಟ್. ನಿಮಗೆಲ್ಲರಿಗೂ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸ್ತೇನೆ. ನೀವು ಸಹ ಭಾಗಿಯಾಗಿ ಈ ಕ್ರಿಕೆಟ್ ಪಂದ್ಯಾವಳಿ ಯಶಸ್ವಿಯಾಗಿ ನಡೆಯೋಕ್ಕೆ ನೀವೆಲ್ಲರೂ ಕಾರಣೀಭೂತರಾಗಿದ್ದೀರಿ. ನಿಮಗೆಲ್ಲರಿಗೂ ಧನ್ಯವಾದಗಳನ್ನ ಅರ್ಪಿಸಿ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಜೈ ಭೀಮ್, ಜೈ ಭಾರತ್.
ಅಂಬೇಡ್ಕರ್ ಅವರ 134ನೇ ಜನ್ಮ ದಿನೋತ್ಸವದ ಅಂಗವಾಗಿ mysuru ನಗರ ಹಾಗೂ ಗ್ರಾಮಾಂತರ ಪರಿಶಿಷ್ಟ ಜಾತಿ ಪರಿಶಿಷ್ಟ ನೌಕರರ ಸಂಘದ ವತಿಯಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಪ್ ಅಂತೇಳಿ ಏನು 2007ರಿಂದ ಪ್ರಾರಂಭಿಸಿದ್ದು. ಅದು ನಡುವೆ ಸ್ನೇಹಿತರು ಹೇಳ್ದಂಗೆ ಕೋವಿಡ್ ಟೈಮಲ್ಲಿ ಅಷ್ಟೇ ಸ್ಟಾಪ್ ಆಗಿತ್ತು. ಅದನ್ನು ಮತ್ತೆ ಒಂದು 3-4 ವರ್ಷದಿಂದ ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಬಂದಿದ್ದೀವಿ. ಇದೀಗ ಹೇಳಿದ್ರು ನಮ್ಮ ಸ್ನೇಹಿತರು ಮಹಿಳೆಯರಿಗೆ ಅಂತೇಳಿ, ಮಹಿಳೆಯರಿಗೆ ಹಕ್ಕು ಕೊಟ್ಟವ್ರೆ ಬಾಬಾ ಸಾಹೇಬರು, ಸಮಾನತೆ ಕೊಟ್ಟವ್ರೆ ಬಾಬಾ ಸಾಹೇಬರು. ಮಹಿಳೆಯರು ಮುಖ್ಯವಾಗಿ ಮಹಿಳೆಯರು ನಿಮ್ಮ ಹಕ್ಕುಗಳನ್ನ ನೋಡ್ಕೊಳ್ಳಿ, ನಿಮ್ಮ ಮೊಬೈಲಲ್ಲಿ ಬೇರೆ ನೋಡ್ತಿರಲ್ಲ, ನೆಟ್ಟಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ಏನೇನು ಕೊಟ್ಟಿದ್ದಾರೆ ಸಮಾನತೆ ಅಂತೇಳಿ. ನಮ್ಮ ಸಮಾನವಾಗಿ ನಿಂತ್ಕೊಳ್ಳೋದಲ್ಲ, ವಿದ್ಯಾಭ್ಯಾಸದಿಂದ ಹಿಡಿದು ನಿಮ್ಮ ಪ್ರತಿಯೊಂದು ಹಕ್ಕು ಕೊಟ್ಟವ್ರೆ ಅವರು, ಪ್ರತಿಯೊಂದು ಕೊಟ್ಟವ್ರ ಹಕ್ಕು ಎಲ್ಲ ಸಮಾನತೆಗೋಸ್ಕರ ತಂದಿದಂಥದ್ದು. ಕ್ರೀಡೆಗೆ ಪ್ರೋತ್ಸಾಹಿಸ್ಬೇಕು. ಕ್ರೀಡೆ ಒಂದೀಗೇನು ಸೋಲು ಗೆಲುವು ಅದು ಸಾಮಾನ್ಯ ಅದು. ಎಲ್ಲ ಕ್ರೀಡಾಪಟುಗಳು ಇಲ್ಲಿ 18 ಟೀಮ್ ಭಾಗವಹಿಸಿದ್ರು. ಅದರಲ್ಲಿ 2 ಟೀಮು ಅಂತಿಮವಾಗಿ ಬಂದು ಮೈಸೂರ ವರ್ಷಾಪ್ ಅವರೊಂದು BMTC ಅವರು ಸತತವಾಗಿ 4 ಸತಿ ಗೆಲ್ತಾ ಇರ್ಬೇಕು ನೀವು. ಹೋದ ಸತಿನೂ ಚೆನ್ನಾಗಿ ಆಡಿದ್ರಿ, ಹೋದ ಸತಿನೂ ಬಂದಿದ್ದೆ ನೋಡಿದೆ. ನಿಮಗೆ ತುಂಬ ಧನ್ಯವಾದ. ನಿಮ್ಮಲ್ಲಿ ಕ್ರೀಡಾ ಸ್ಪಿರಿಟ್ ಜಾಸ್ತಿ ಇದೆ, ನಮ್ಮಲ್ಲಿ ಸ್ವಲ್ಪ ಹೆಚ್ಚಿಸ್ಕೋಬೇಕು ಇವ್ರು ಅಷ್ಟೇ, ಅವಾಗಂತಲ್ಲ ಹೆಚ್ಚಿಸ್ಕೋಬೇಕು, ಆಡಬೇಕು. ಅದು ಕ್ರೀಡಾ ಇರಬೇಕು, ನಮ್ಮ ಆರೋಗ್ಯ ದೃಷ್ಟಿಲಾದ್ರೂ ಇರಬೇಕು. ಮನಸ್ಸು ಸ್ವಲ್ಪ ಯಾವುದೇ ಒಂದು ಸಮಸ್ಯೆ ಇದ್ರೂ ಕಳ್ಕೊತೀವಿ ಇಲ್ಲಿ ಫ್ರೆಂಡ್ ಸರ್ಕಲಲ್ಲಿ ಇತ್ಕೊಂಡು. ನಿಮ್ಮ ಆರೋಗ್ಯ ಚೆನ್ನಾಗಿರ್ತದೆ, ಬಾಡಿ ಫಿಟ್ ಚೆನ್ನಾಗಿರ್ತದೆ. ಯಾಕಂದ್ರೆ ಈಗ ನಾವು ತಿನ್ನೋ ಆಹಾರ ಎಲ್ಲ ಸರಿ ಇಲ್ಲ. ಹಿಂದೆ ಇದ್ದವ್ರು ಗಟ್ಟುಮುಟ್ಟಾಗಿದೆ ನೋಡಿ. ಇವರು ರಿಟೈರ್ಡ್ ಆಗಿ ಎಷ್ಟು ವರ್ಷ ಆಯಿತು?
9 ವರ್ಷ.
9 ವರ್ಷ ಆಯ್ತು ನೋಡಿ. ಈಗ ಅರ್ಧ ರಿಟೈರ್ಡ್ ಆಗೋರಿಗೆ ಟುಸ್ಪಟಾಕಿ ಆಗ್ಬಿಡುತ್ತೆ, ಗೊತ್ತೇ ಆಗೋದಿಲ್ಲ. 30-40 ವರ್ಷ ಅಂತಂದರೆ ಆರೋಗ್ಯ ಕೆಟ್ಟೋಗಿರುತ್ತೆ. ಯಾಕಂದರೆ ಎಲ್ಲ ಔಷಧಿ ಹೊಡೆದೇ ಈಗ ಬೆಳೆ ಬೆಳೆಯೋದು. ಹಿಂದೆ ಇದ್ದವರು ಹಾಗೆಲ್ಲ ಇರಲಿಲ್ಲ, ಈಗ ಹೈಬ್ರಿಡ್ ಎಲ್ಲ. ನಿಮ್ಮ ಆರೋಗ್ಯ ಚೆನ್ನಾಗಿ ನೋಡ್ಕೊಳ್ಳಿ.
ನಿಮ್ಮ ಆರೋಗ್ಯ ಚೆನ್ನಾಗಿದ್ರೇ. ಯಾಕಂದ್ರೆ ನಮ್ಮ ಸಂಸ್ಥೆಯಲ್ಲಿ ಈಗ ಏನು ಈಗ ಆರೋಗ್ಯ ಇದನ್ನು ಕೊಟ್ಟಿದ್ದಾರಲ್ಲ, ಅದನ್ನು ಬಳಸ್ಕೊಳ್ಳಿ. ಮುಖ್ಯವಾಗಿ ನಿಮ್ಮ ತಂದೆ ತಾಯಿಗಳಿಗೆ ತೋರಿಸಿ. ಅದರಲ್ಲಿ ಸುಮ್ಮನೆ 650 ರೂಪಾಯಿ ಕಟ್ ಮಾಡ್ತಾರೆ, ಅದ್ರ ಉಪಯೋಗನ ಪಡಿಬೇಕು. ವಿನಾಕಾರಣಕ್ಕೆ ಹೋಗ್ಬೇಡಿ. ಇವತ್ತು MD VC ಮೀಟಿಂಗಲ್ಲಿ ಸುಧಾ ಹೇಳಿದ್ರು, ವಿನಾಕಾರಣ ಬೇಡ, ಎಸೆನ್ಸಲ್ಲಿ ಇರ್ತದೆ, ಒಂದು ಸತಿ ಎಲ್ಲ ಚೆಕಪ್ ಮಾಡಿಸ್ಕೊಳ್ಳಿ. ಯಾಕಂದರೆ ನಮ್ಮಲ್ಲಿ ಏನೇನಿರುತ್ತೆ ಕಾಯಿಲೆ ಅನ್ನೋದು ಗೊತ್ತಾಗಲ್ಲ. ಯಾಕಂದರೆ ಒಂದು ಸತಿ ನಾನು ತುಮಕೂರಲ್ಲಿದ್ದೆ, ಅವರೊಬ್ಬರು ರಂಗಯ್ಯ ಅಂದ್ಬಿಟ್ಟು ASK sir, ಆ ಶುಗರ್ ಇರೋದು ಅವ್ರಿಗೆ ಗೊತ್ತಿರಲಿಲ್ಲ. ಈ ಕ್ಯಾಂಪ್ ಇರ್ತಾರೆ ನೋಡಿ, ಅವಾಗ ಗೊತ್ತಾದಾಗ ಅವ್ರಿಗೆ ಹೆವಿ ಶುಗರ್. ಹಾಗಾಗಿ ಎಲ್ಲ ಪ್ರತಿಯೊಬ್ಬರು ಒಂದು ಸತಿ ಚೆಕ್ ಮಾಡ್ಕೊಳ್ಳಿ. ಹಾಂ, ಬಾಬಾ ಸಾಹೇಬ್ರು ಏನು ಹಾಕ್ಕೊಟ್ರು ಅದೊಂದು ದಾರಿಲಿ ಇದೊಂದು ದಾರಿ ಅನ್ಕೊಳ್ಳೋದು ಅಷ್ಟೇ. ಎಲ್ಲರಿಗೂ ವಿದ್ಯಾಭ್ಯಾಸ ಕೊಟ್ಟರು ದೇವರವರು, ಯಾರು ನಂಬಲ್ಲ. ಸಾವಿತ್ರಿ ಬಾಪುಲೆ ಬಗ್ಗೆ ನಿಮ್ಮ ಹೆಣ್ಮಕ್ಳು ಗೊತ್ತಿಲ್ಲ. ಹಾಂ, ನಾನು ಹೋಗಿ ನಮ್ಮ ಡಿಪೋದಲ್ಲಿ ಫೋಟೋ ಹಾಕಿದ್ದೀನಿ, ಅಲ್ಲಿರೋ ಮಹಿಳೆಯರಿಗೆ ಗೊತ್ತಿಲ್ಲ. ಹಾಂ, ಮೊದಲು ನೆನಿಬೇಕಷ್ಟೇ. ಈಗೇನು ಒಂದೊಂದಾಗಿ ಹಂತಹಂತವಾಗಿ ನಮ್ಮ ಇತರ ಇದರಲ್ಲಿ ಯಾವ ಧರ್ಮ ಜಾತಿ ಅವು ಅಂತ ಏನೂ ಇಲ್ಲ, ಎಲ್ಲರೂ ಇದಾರಲ್ವಾ, ಯಾವುದು ಮೀಸಲು ಅದನ್ನು ಹಾಕ್ಕೊಟ್ಟಿದ್ರೆ ಬಾಬಾ ಸಾಹೇಬರು. ಆ ದಾರಿಲಿ ನಾವು ಹೋಗ್ತಿದ್ದೀವಿ ಅಷ್ಟೇ. ಅದನ್ನು ನಮ್ಮ ನಿಜ ಜೀವನದಲ್ಲಿ ಅಳವಡಿಸ್ಕೋಬೇಕು, ಆಗ ಸಾರ್ಥಕ. ಹಲವಾರು ನಾಯಕರು ಹಾಕಿಕೊಟ್ಟವ್ರೆ. ಈಗ ನೋಡಿ, ಕನಕದಾಸರು 535 ಎಷ್ಟು ಜಯಂತಿ ಯಾಕೆ ಮಾಡ್ತಿದ್ದೀವಿ ಜಯಂತಿ? ಹಾಂ, ಆಗ ರಾಗಿ ಬಗ್ಗೆ ಅವಾಗಲೇ ಹೇಳಿದ್ರಂತೆ ಚಿನ್ನ ಅಂತೇಳಿ. ಈಗ ಶುಗರ್ ಬಂದು ಅದನ್ನೇ ಹುಡಿಕೊಂಡು ಹೋಗಿ ತಿಂತಿದ್ವಿ. ಹಾಂ, ಸಮಾನತೆ ಬಗ್ಗೆ ಓಡಾಟ ಮಾಡಿದಂಥ ನಾಯಕರ ಬಗ್ಗೆ ಕಲೀರಿ. ಅದು ಇದು ಬೇರೆ ಮೊಬೈಲ್ ನೋಡೋದು ಬಿಟ್ಟು ನಾಯಕರ ಬಗ್ಗೆ ನೋಡ್ಕೊಳ್ಳಿ. ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡಿ. ಮಕ್ಕಳಿಗೆ ನೀವು ದುಶ್ಚಟಕ್ಕೆ ಬಲಿಯಾಗಬೇಡಿ. ಯಾಕಂದ್ರೆ ನಮ್ಮ ಬರೋ ಸಂಬಳಗಳಲ್ಲಿ ಸಮಸ್ಯೆ ಭಾಳ ಇರ್ತವೆ. ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ನಾನು ಈ ಸಮಯದಲ್ಲಿ ಹೇಳೋಕ್ಕೆ ಇಚ್ಛೆಪಡ್ತೀನಿ. ಯಾಕಂದರೆ ನನ್ನ ಯಾವುದೇ ಇದಾದ್ರೂ ಅಷ್ಟೇ, ತಂದೆ ತಾಯಿನ ಬಿಟ್ಕೊಡ್ಬೇಡಿ. ಕಳ್ಕೊಂಡ್ರಂತೂ ಸಿಗೋದಿಲ್ಲ, ಕಳ್ಕೊಂಡ್ರೆ ಸಿಗಲ್ಲ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.
ನಿಮ್ಮ ಆಂಡ್ರಾಯ್ಡ್ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ TV ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.